ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to Hasanmukhi Vlogs. So ಇದು ಇವತ್ತಿನ ಭಾನುವಾರದ ಒಂದು ವ್ಲಾಗ್ ಆಗಿದೆ. ಸೊ ಭಾನುವಾರ ಮಧ್ಯಾಹ್ನ ಊಟಕ್ಕೆ ಏನೆಲ್ಲ ರೆಡಿ ಮಾಡಿದ್ವಿ, ಅದ್ರ ಬಗ್ಗೆ ಇವತ್ತಿನ ಒಂದು ಮಿನಿ ವ್ಲಾಗ್ ಆಗಿದೆ. ಸೊ ಇತ್ತೀಚೆಗೆ ರೆಗ್ಯುಲರ್ ಆಗಿ ವ್ಲಾಗ್ಸ್ನ ಅಪ್ಲೋಡ್ ಮಾಡಲಿಕ್ಕೆ ಆಗ್ತಾಯಿಲ್ಲ, because Sushmita ಕೂಡ ಆಫೀಸ್ ವರ್ಕ್ನಲ್ಲಿ ಬ್ಯುಸಿ ಇರೋದ್ರಿಂದ. ಸೊ ಇವತ್ತು ಮಧ್ಯಾಹ್ನ, ಭಾನುವಾರ ಮಧ್ಯಾಹ್ನದ ಊಟಕ್ಕೆ ಮಂಗಳೂರು ಸೌತೆಕಾಯಿ ಹುಳಿ ಮಾಡೋಣ ಅಂತ ಹೇಳಿ ಮಂಗಳೂರು ಶೈಲಿನಲ್ಲಿ ಸುಷ್ಮಿತಾ ಎಲ್ಲ ಹೆಚ್ಚಿಟ್ಟಿದ್ದು. ಈಗ ಅಮ್ಮ ಇದಕ್ಕೆ ಒಗ್ಗರಣೆ ಎಲ್ಲ ಮಾಡಿ ಸಾಂಬಾರನ್ನ ರೆಡಿ ಮಾಡಿದ್ದಾರೆ. ಮಂಗಳೂರು ಸೌತೆಕಾಯಿ ಹುಳಿ ಅಥವಾ ನಮ್ಮ ಕೊಂಕಣಿಯಲ್ಲಿ ಕೊದ್ದೆಲ್ ಅಂತ ಹೇಳ್ತೀವಿ. ಸೊ ಮಂಗಳೂರು ಶೈಲಿನಲ್ಲಿ ಮಾಡಿರುವಂಥದ್ದು ಮಂಗಳೂರು ಸೌತೆಕಾಯಿನ ಸಾಂಬಾರು ಅಥವಾ ಹುಳಿ. ಸೊ ಮಧ್ಯಾಹ್ನದ ಊಟಕ್ಕೆ. ಆ್ಯಂಡ್ ಇನ್ನೊಂದು ಕಡೆ ಇಲ್ಲಿ ಮಗುನ ಆಟ ಆಡಿಸ್ತಾ ಇದ್ವಿ. ಆ್ಯಂಡ್ ಆಲ್ಸೋ ಇಲ್ಲಿ ಇವಾಗ ನೀವು ನೋಡ್ತಾ ಇರೋವಂಥದ್ದು ಸುಷ್ಮಿತಾ ಅದೇ ಮಧ್ಯಾಹ್ನದ ಊಟಕ್ಕೇ ಇವಾಗ ಕ್ಯಾರೆಟ್ನ ಕೋಸಂಬರಿ ಮಾಡೋಣ, ಕ್ಯಾರೆಟು ಮತ್ತು ಮೊಳಕೆ ಕಾಳಿನ ಕೋಸಂಬರಿ ಮಾಡೋಣ ಅಂತ ಕ್ಯಾರೆಟ್ನ ತುರಿದಿಟ್ಕೋತಾ ಇರೋವಂಥದ್ದು. ಸೊ ಇವತ್ತು ಕಂಪ್ಲೀಟ್ ವ್ಲಾಗ್ ಏನಿದೆ ಇದು ಮಧ್ಯಾಹ್ನದ ಊಟಕ್ಕೆ ಸಂಬಂಧಪಟ್ಟಾಗೆ ನಾವು ಒಂದಷ್ಟು ಕ್ಲಿಪ್ಪಿಂಗ್ಸ್ನ ತೊಗೊಂಡಿರುವಂಥದ್ದು, ಏನೇನು ನಾವು ಅಡುಗೆ ಮಾಡಿದ್ವಿ ಅನ್ನೋದ್ರ ಬಗ್ಗೆ. ಈಗ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಒಂದು ಕಡೆ ಸುಷ್ಮಿತಾ ಡ್ರೈ ಗೋಬಿಯನ್ನು ಫ್ರೈ ಮಾಡ್ತಾ ಇರುವಂಥದ್ದು, ಇನ್ನೊಂದು ಕಡೆ ಅಮ್ಮ ಅನ್ನಕ್ಕಿಡ್ತಾ ಇರುವಂಥದ್ದು. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಡ್ರೈ ಗೋಬಿ ರೆಡಿ ಆಗ್ತಾ ಇದೆ. ಸೊ ಸುಷ್ಮಿತಾ ಒಂದು ಕಡೆಯಿಂದ ಎಲ್ಲ ಡ್ರೈ ಗೋಬಿನ ಫ್ರೈ ಮಾಡಿ ರೆಡಿ ಮಾಡ್ತಾ ಇರೋವಂಥದ್ದು. ಸೊ ಇವತ್ತು ಮಧ್ಯಾಹ್ನದ ಊಟದ ಮೆನು ಬಂದ್ಬಿಟ್ಟು ಅನ್ನ, ಮಂಗಳೂರು ಸೌತೆಕಾಯಿ ಸಾಂಬಾರು, ಡ್ರೈ ಗೋಬಿ ಮತ್ತು ಕ್ಯಾರೆಟ್ ಕೋಸಂಬರಿ. ಸೊ ಇಲ್ಲಿ ಶ್ರೀನಿಕಾ ಅಜ್ಜನ ಜೊತೆ ಆಟ ಆಡ್ತಾ ಇದ್ದಾಳೆ. ಸೊ ಒಂದು ಲೋಟ ಕೊಟ್ಬಿಟ್ಟು ಅವ್ರು ಆಟ ಆಡಿಸ್ತಾ ಇದ್ದಾರೆ. ಸೊ ಅದನ್ನು ಎತ್ಕೋತಾ ಅವಳ ಪಾಡಿಗೆ ಆಟ ಆಡ್ತಾ ಇದ್ದಾಳೆ. ಸೊ ಈಗ ನೆಕ್ಸ್ಟ್ ಅವಳು ಊಟ ಎಲ್ಲ ಆಯಿತು. ಸೊ ಸುಷ್ಮಿತಾ ಜೊತೆ ಒಂದು ರೌಂಡು ಹಾಗೆ, ಅಂದರೆ ಹೊರಗಡೆ ಎಲ್ಲೂ ಕರ್ಕೊಂಡು ಹೋಗಿಲ್ಲ. ಇವತ್ತು ಅಮಾವಾಸ್ಯೆ ಆಗಿದ್ದರಿಂದ, ಮಹಾಲಯ ಇದ್ದಿದ್ದರಿಂದ ಹೊರಗಡೆ ಎಲ್ಲೂ ಕರ್ಕೊಂಡು ಹೋಗಿಲ್ಲ. ಜಸ್ಟ್ ಇಲ್ಲೇ ಮನೆ ಆಚೆ ಗೇಟ್ ಹತ್ರ ಒಂಚೂರು ಹಸು ಎಲ್ಲ ಹೋಗ್ತಾ ಇತ್ತು. ಸೊ ತೋರಿಸೋಣ ಅಂತ ಹೇಳಿ ಸುಷ್ಮಿತಾ ಅವಳನ್ನ ಎತ್ಕೊಂಡು, ಶ್ರೀನಿಕನ ಎತ್ಕೊಂಡು ಕರ್ಕೊಂಡು ಹೋಗ್ತಿರೋದು. ಈ ಮಧ್ಯಾಹ್ನ ಊಟಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದು. ನಾನು ಆಗಲೇ ಹೇಳಿದೆ, ಮೆನುನಲ್ಲಿ ಅನ್ನ, ಮಂಗಳೂರು ಸೌತೆಕಾಯಿ ಸ್ಪೆಷಲ್ ಸಾಂಬಾರು, ಮತ್ತು ಕ್ಯಾರೆಟು ಮೊಳಕೆ ಕಾಳಿನ ಕೋಸಂಬರಿ ಮತ್ತು ಡ್ರೈ ಗೋಬಿ ಮಾಡಿದ್ದಿತ್ತು. ಸೊ ಅದನ್ನು ನಾವು ಒಬ್ರೊಬ್ರಾಗೆ ಸೆಲ್ಫ್ ಸರ್ವಿಸ್ ಥರ ಅವ್ರವ್ರ ಪಾಡಿಗೆ ಅವ್ರವ್ರು ಬಂದು ಸರ್ವ್ ಮಾಡಿಕೊಂಡು ಹೋಗ್ತಾ ಇರೋವಂಥದ್ದು. ಸೊ ತುಂಬ ರುಚಿಯಾಗಿತ್ತು ಆ್ಯಕ್ಚುಲಿ ಊಟ ಇವತ್ತು. ಸಿಂಪಲ್ಲಾಗಿ ರುಚಿಯಾಗಿತ್ತು. ಸೊ ಏನು ಒಂಥರ ಸ್ಪೆಷಲ್ಲೇ ಅನ್ನಿಸ್ತು. ಐಟಮ್ಸ್ ಜಾಸ್ತಿ ಅಂತ ಅಲ್ಲ ಅಂದ್ರೂ ರುಚಿಯಾಗಿ ಎಲ್ಲನೂ ಸಿಂಪಲ್ಲಾಗಿ ಸ್ಪೆಷಲ್ಲಾಗಿತ್ತು. ಇಲ್ಲಿ ಸುಷ್ಮಿತಾ ಮಗು ತುಂಬ ಹಠ ಮಾಡ್ತಾಯಿದ್ರಿಂದ ಸ್ವಲ್ಪ ಹೊತ್ತು ಮಗು ಜೊತೆ ಕೂತಿದ್ದಿದ್ದು. ಈಗ ಅವಳನ್ನ ಏನು ಮಾಡ್ತೀವಿ ಅಂದರೆ, ನಾವು ಕಾಟ್ ಮೇಲೆಲ್ಲೂ ಹಾಕಲ್ಲ. ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರೋ ಹಾಗೆ ಮಕ್ಕಳು 7 months, 8 months, 6-7 months ಆಗ್ತಾ ಬಂದಂಗೆ ರೋಲ್ ಆಗ್ತಾರೆ. ಸೊ ಹಾಗಾಗಿ ಸೇಫ್ ಅಲ್ಲ. ಸೊ ಹಾಗಾಗಿ ನೆಲದ ಮೇಲೆ ಚಾಪೆ ಹಾಸ್ಬಿಟ್ಟು, ಆಟ ಸಾಮಾನೆಲ್ಲ ಇಟ್ಬಿಟ್ಟು ಅವಳ ಪಾಡಿಗೆ ಅವಳು ಆಟ ಆಡ್ತಾ ಇರ್ತಾಳೆ. ಸೊ ನಮ್ಮ ಪಾಡಿಗೆ ನಾವು ಊಟ ಮಾಡೋಣ ಅಂತ ಅಂದ್ಬಿಟ್ಟು, ಇಲ್ಲಾಂದರೆ ನಮ್ಮ ಎದುರಿಗೇನೆ ಅಲ್ಲೇ ಚಾಪೆ ಹಾಸಿದ್ರೆ ನಾವು ಅಲ್ಲೇ ಊಟ ಮಾಡ್ತಾ ಇರ್ತೀವಿ. ಅವಳ ಮೇಲೂ ಒಂದು ಕಣ್ಣಿಟ್ಟಿರ್ಬೋದು, ನಾವು ಆರಾಮಾಗಿ ಊಟ ಮಾಡ್ತಾ ಇರ್ಬೋದು. ಸೊ ಹಾಗಾಗಿ ಆ ಒಂದು ನಿಟ್ಟಿನಲ್ಲಿ ಅವಳನ್ನ ಅಲ್ಲೇ ಹಾಲಲ್ಲೇ ಸಾಮಾನ್ಯವಾಗಿ ನಾವು ಊಟ ಮಾಡೋ ಟೈಮಲ್ಲಿ ಚಾಪೆ ಹಾಸಿ ಅಲ್ಲಿ ಬಿಟ್ಟಿರ್ತೀವಿ. ಇಲ್ಲಿ ನೋಡ್ತಾ ಇರ್ಬೋದು, ಅಮ್ಮ ಊಟಕ್ಕೆ ಕೂತ್ಕೊಂಡ್ರು. ಈಗ ಅಪ್ಪ ಊಟ ಬಡಿಸ್ಕೊಂಡು ಹೋದರು. ಈಗ ನೆಕ್ಸ್ಟು ಸುಷ್ಮಿತಾ ಊಟ ಬಡಿಸಿ ನನಗೂ ಊಟ ಬಡಿಸ್ಬೇಕು. ಸೊ ಇವತ್ತು ಸಂಡೇ ವ್ಲಾಗ್ ಇದಾಗಿತ್ತು. ಸೊ ಆಲ್ಮೋಸ್ಟ್ ಇವತ್ತಿನ ಸಂಡೇಯ ವ್ಲಾಗಲ್ಲಿ ನಾವೇನು ಮಧ್ಯಾಹ್ನದ ತನಕ, ಬೆಳಗ್ಗೆಯಿಂದ ಮಧ್ಯಾಹ್ನದ ತನಕ ಏನು ಒಂದಷ್ಟು ಅಡುಗೆ ಎಲ್ಲ ಮಾಡಿದ್ವಿ, ಅದನ್ನು ತಮ್ಮ ಜೊತೆ ಹಂಚ್ಕೋತಾ ಇರೋಂಥ ವ್ಲಾಗ್ ಇದು. ಸೊ ಇವತ್ತಿನ ವ್ಲಾಗ್ ಇಷ್ಟೇ ಆ್ಯಕ್ಚುಲಿ, ಜಾಸ್ತಿ ಏನು ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಿಲ್ಲ. ಸೊ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಆಲ್ಸೋ ಕಮೆಂಟ್ ಮಾಡಿ. And please do support to Hasanmukhi Vlogs. So ಇವತ್ತಿನ ವ್ಲಾಗ್ ಇಷ್ಟೇ ಆ್ಯಕ್ಚುಲಿ. ಸೊ ಒಟ್ಟಿಗೆ ಎಲ್ಲ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಸೊ ನೀವು ನೋಡ್ತಾ ಇರ್ಬೋದು. ಸೊ ಮತ್ತೊಮ್ಮೆ ಎಲ್ಲರನ್ನೂ ಭೇಟಿಯಾಗೋಣ. And please do subscribe to Hasanmukhi Vlogs ಅಂತ ಹೇಳ್ತಾ, ಆ್ಯಂಡ್ ಮತ್ತೆ ಸಿಗೋಣ ಅಂತ ಹೇಳ್ತಾ, ಎಲ್ರಿಗೂ bye bye and have a nice day. ಎಲ್ರಿಗೂ ಶುಭ ದಿನ. ಎಲ್ಲರಿಗೂ thank you ಹೇಳ್ತೀನಿ.